ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ, ಎಲ್ಲ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಳೆಸಿ, ಹರಸಿ, ಹಾರೈಸಿ ಅಂತ ಕೇಳ್ಕೊಳ್ತಾ ನೋಡಿ, ಇದೀಗ ನಮ್ಮ ಕರ್ನಾಟಕ ತುಂಬ, ಅದು ಈ ಗುಡಿಬಂಡೆ ತಾಲೂಕು, ಚಿಕ್ಕಬಳ್ಳಾಪುರ ಮತ್ತು ಶಿಡ್ಲಘಟ್ಟ ಈ ಕಡೆ ಎಲ್ಲ ಹೋದರೆ ಮೈನಿಂಗ್ ಹಗರಣಗಳು ಸಿಕ್ಕಾಪಟ್ಟೆ ಇದೆ. ಗುಡಿಬಂಡೆ ತಾಲೂಕಿನಲ್ಲಿ ರೈತ ಸಂಘಟನೆಯವರಿಂದ ನೋಡಿ ಈ ಒಂದು ಮೈನಿಂಗ್ ಗಾಡಿಗಳನ್ನೆಲ್ಲ ಹಿಡಿದು ಮಾಡಿಕೊಂಡಿದ್ದಾರೆ. ಕಾರಣ ಇಷ್ಟೇ, ಚೆಕ್ ಪೋಸ್ಟಲ್ಲಿ RTO ಆಗಲಿ, ಸಂಬಂಧಪಟ್ಟಂಥ ಗಣಿಗಾರಿಕೆ ಇಲಾಖೆ ಆಗಲಿ, ಅಥವಾ RTO ಆಗಲಿ, ಸಂಬಂಧಪಟ್ಟಂಥ ಒಂದು ಸ್ಥಳೀಯ ಪೊಲೀಸ್ ಠಾಣೆಯವರಾಗಲಿ ಯಾರೂ ಗಮನ ಹರಿಸದೇ ಇರೋ ಕಾರಣ ಇವತ್ತು ಇವರು ಚೆಕ್ ಪೋಸ್ಟಿಂದ ಆಚೆ ಹೋಗಿ ಇವ್ರನ್ನೆಲ್ಲ ತಡೆದಿರ್ತಕ್ಕಂಥದ್ದು. ಮತ್ತು ಆ ಗಾಡಿಗಳನ್ನ ಪರ್ಮಿಟ್ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಎಲ್ಲ ಪರೀಕ್ಷೆ ಮಾಡಿ ಯಾವುದೇ ಕಾನೂನಾತ್ಮಕವಾಗಿಲ್ಲ, ಮತ್ತು ಯಾವುದೇ ಒಂದು ದಾಖಲೆ ಇಲ್ಲ, ಯಾವುದೇ ದುಡ್ಡು ಕಟ್ಟಿಲ್ಲ, ಏನೂ ಇಲ್ಲ, ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಇರ್ತಕ್ಕಂಥದ್ದು. ಇದೆಲ್ಲ ಎಷ್ಟು ಸರಿ? ಇದು ಕಾನೂನು ಕಣ್ಮುಚ್ಕೊಂಡು ಕೂತ್ಕೊಂಡಿದ್ಯಾ? ಅಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ? ಕಕ್ಕ ತಿನ್ನಕ್ಕೆ ಹೋಗಿದ್ದಾರಾ? ಇದ್ರ ಬಗ್ಗೆ ಎಲ್ಲ ಕೂಲಂಕಷವಾಗಿ ದಯಮಾಡಿ ಈ ಸಣ್ಣ ಮಟ್ಟದಲ್ಲಿ ಮಾಡ್ತಕ್ಕಂಥ ಅಧಿಕಾರಿಗಳ ಈ ಒಂದು ಈ ಎಂಜಲು ತಿನ್ನೋ ಕೆಲಸಗಳಿದೆಯಲ್ಲ, ಇದರಿಂದ ದೊಡ್ಡ ಅಧಿಕಾರಿಗಳಿಗಾಗಲಿ ಅಥವಾ ಸಂಬಂಧಪಟ್ಟಂಥ MLAಗಳು, ರಾಜಕಾರಣಿಗಳು ಎಲ್ರಿಗೂ ಕಪ್ಪು ಮಸಿ.
ಏನು ಗುಂಡ್ಲುಪೇಟೆ ತಾಲೂಕಲ್ಲಿ ಗಣಿಗಾರಿಕೆ, ಬಿಳಿ ಕಲ್ಲಿನ ಗಣಿಗಾರಿಕೆ ಅವೇಚ್ಛವಾಗಿ ನಡೀತಾ ಇದೆ, ಯಥೇಚ್ಛವಾಗಿ ನಡೀತಾ ಇದೆ.
ದಯಮಾಡಿ ಇವ್ರ ಹತ್ರ ಏನು ಇದ್ರ ಬಗ್ಗೆ ವಿಚಾರ ತಿಳ್ಕೊಳ್ಳೋಣ ಬನ್ನಿ.
ಜೊತೆಗೆ ಯಾವುದೇ ಪರ್ಮಿಟ್ಗಳಿಲ್ಲ. ಯಾಕೆ ನಾವು ಇವತ್ತು ಮದ್ದೂರು ಚೆಕ್ ಪೋಸ್ಟಲ್ಲಿ ನೋಡಿದಾಗ ಒಂದು 5-6 ಗಾಡಿ 28ನೇ ತಾರೀಕೆ ಅವರು ಟ್ರಿಪ್ ಚೀಟಿ ಮುಗಿದೋಗಿದೆ. ಆ ಟ್ರಿಪ್ ಚೀಟಿನ ಇಟ್ಕೊಂಡು ಇವರು ಹೊಡಿತಾ ಇದ್ದಾರೆ. ನಾವು ಸುಮ್ಮನೆ ಯಾಕೆ ನಾವು ಹಿಡಿದು ಅಂದರೆ, ಇವರೇ ಮೊದಲೇ ಚೆಕ್ ಪೋಸ್ಟಲ್ಲಿ ತಡೆದಿದ್ರೆ ನಾವು ಅಲ್ಲಿ ಹಿಡಿತಿರ್ಲಿಲ್ಲ. ನಾವು ಅಲ್ಲಿ ಹಿಡಿದು ನೋಡಿದಾಗ 28ಕ್ಕೆ ಕ್ಲೋಸ್ ಆಗಿದೆ. ಈಗ ರೆಕಾರ್ಡ್ ನಾವು ತಹಸೀಲ್ದಾರ್ ಕೊಟ್ಟಿದ್ದೀವಿ. ನಾವು 28/2/25 ಇಟ್ಕೊಂಡು ಅಷ್ಟು ದಿವಸದಿಂದ ಲೋಡು 3 ದಿನದಿಂದ ಹೊಡಿತಾ ಇದ್ದಾರೆ. ಇದು ಅವೇಚ್ಛವಾಗಿ ನಡೀತಾ ಇದೆ. ಎಲ್ಲ ಅಧಿಕಾರಿಗಳಿಗೆ ಗೊತ್ತಿದೆ. ಅಲ್ಲಿ DD ಕಡೆ, ಮೈನ್ಸ್ ಕಡೆಯವ್ರು ಯಾರೂ ಇಲ್ಲ, RTO ಕಡೆಯವ್ರು ಯಾರಿಲ್ಲ, ಫಾರೆಸ್ಟ್ ಕಡೆಯವ್ರು ಮಾತ್ರ ರೆಡ್ ಹ್ಯಾಂಡ್ ಆಗಿ ಎಲ್ಲರ ಹತ್ರನೂ ದುಡ್ಡು ಇಸ್ಕೊಳ್ಳೋದ ನಾವೇ ನೋಡ್ದೋ. ಎಲ್ಲರ ಹತ್ರ ಒಬ್ಬರು ರಸೀತಿ ಇಲ್ಲ, ದುಡ್ಡು ಇಸ್ಕೊತಾರೆ. ಕೇಳಿದ್ರೆ ನಮಗೆ ಗೊತ್ತಿಲ್ಲ, RTO ನಮಗೆ ಗೊತ್ತಿಲ್ಲ, ಮೈನ್ಸ್ನವ್ರು ಫೋನೇ ತೆಗಿತಿಲ್ಲ. ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರೆ ಇಲ್ಲಿ ಎಲ್ಲಿ ಈ ಥರ ಕಾನೂನನ್ನು ಹಗಲು ದರೋಡೆಯಾಗಿ ಇವ್ರು ಮಾಡ್ತಾ ಇದ್ರೆ ಇಲ್ಲಿನ ಶಾಸಕರು ಏನು ಮಾಡ್ತಾ ಇದ್ದಾರೆ? ಶಾಸಕರದೇ ಇವರು ಕೇಳಲ್ಲ, ಎಲ್ಲರ ಇಟ್ಕೊಂಡು ನಮ್ಗೆ ಅವ್ರವರ ಇವ್ರವರ ದುಡ್ಡು ಕೊಟ್ಬಿಟ್ಟು ಬಂದೀವಿ ಅಂದ್ಕೊಂಡು ಈ ಥರ ಕಾನೂನನ್ನ ಇವರು ಮಾರ್ಕೊಂಡು ಕರ್ನಾಟಕದ ಸಂಪತ್ತನ್ನು ಕೇರಳಕ್ಕೆ ಹೊಡಿತಾ ಇದ್ರಲ್ಲ, ನಾವು ಕರ್ನಾಟಕದ ಜನತೆ ನೋಡ್ತಾ ಕೂತ್ಕೋಬೇಕಾ? ನಮ್ಮ ಬೆಟ್ಟ ಗುಡ್ಡಗಳೆಲ್ಲ ಕರಗ್ತಾರೆ, ಅಲ್ಲಿಂದ ನಾವು ಒಂದು ಇಂಚು ಮಣ್ಣನ್ನು ನಾವು ಇಲ್ಲಿ ತರೋಕ್ಕಾಗಲ್ಲ. ಕೇರಳಕ್ಕೆ ನಮ್ಮ ಕಲ್ಲನ್ನು ಯಾಕೆ ಅವ್ರಿಗೆ ಡಸ್ಟ್ ಎಲ್ಲನೂ ಮಾಡಿ ಎಂ ಸ್ಯಾಂಡ್ ಅವ್ರಿಗೆ ಕಳಿಸ್ಬೇಕು? ಅದಕ್ಕೆ ಆರ್ಡ್ರ್ ಇದ್ರೆ ಅದು ಒಬ್ಬರ ಹತ್ರನೂ ಆರ್ಡ್ರ್ ಇಲ್ಲ. ಮೈನ್ಸ್ DD ಕೊಟ್ಟಿದ್ದಾರೆ, DD ಕೊಡೋಕೆ ಯಾರು? ಕರ್ನಾಟಕದಿಂದ ಹೆಂಗೆ ಕೊಡ್ತಾರೆ? ಅದು ಟ್ರಿಪ್ ಚೀಟಿಗಳಿಲ್ಲ. ಹೀಗಾಗಿ ನಾವು ಇವತ್ತು ತಹಸೀಲ್ದಾರ್ ಕೊಟ್ಟಿದ್ದೀವಿ. ಒಂದು ವಾರದೊಳಗೆ ಅವ್ರನ್ನ ಸೀಸ್ ಮಾಡಿ ನಿಲ್ಲಿಸದೆ ಹೋದರೆ ನಾವು ಉಗ್ರವಾದ ಹೋರಾಟವನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ಕೋಬೇಕೈತೆ. ಇದ್ರಲ್ಲಿ ಇವ್ರು ಏನು ಹೇಳಿದ್ರು, ನಮ್ಮ ಇಲ್ಲಿಂದ ಮಣ್ಣನ್ನು ನಮ್ಮ ಎತ್ತ ತಾಯಿನ ಮಾರ್ದಂಗೆ ಬೇರೆಕೆ ಏನೋ ಎಂ ಸ್ಯಾಂಡ್ಗಳನ್ನ ಮನೆ ಕಟ್ಟಾಗಿ ಯೂಸ್ ಮಾಡ್ಕೋಬೇಕು ಹೊರತು ಬೇರೆ ರಾಜ್ಯಕ್ಕೆ ಮಾರ್ಕೋತೀವಿ. ತಗೋ ಹಿಂದಕ್ಕೊಂಟೋಗೋ ಲಾರಿ ಗುಚ್ಬಿಡು ಅವ್ರನ್ನ, ಲಾರಿ ನಮ್ಮ ಮೇಲೆ ಹರಿಸಕ್ ಬಂದ ಅವನು, ಯಾರು ನಮಗೆ ಹೊಣೆಗಾರೆ? ಹಾಗಾಗಿ ಈ ಒಂದು ಹೋರಾಟನ ಮುಂದುವರಿಸ್ತೀವಿ. ಒಂದು ವಾರ ತಹಸೀಲ್ದಾರರು ನಾನು ಎಲ್ಲರಿಗೂ ಬರೀತೀನಿ ಅಂತ ಹೇಳಿದರೆ, ಸಬ್ ಇನ್ಸ್ಪೆಕ್ಟ್ರು ಏನು ಗುಂಡ್ಲುಪೇಟೆ ಸಬ್ ನಮ್ಮ ಮೇಲೆ ಅವೇ DSP ನಾನು ಮಾತಾಡ್ತೀನಿ ಅಂತ ಹೇಳಿದರೆ, SPಗಳ ಕಡೆ ಹೇಳ್ಕೋ ನನ್ನೇನು ಮಾಡೋಕ್ಕಾದ್ದು ಅಂತ ಈ ಥರ ಎಲ್ಲ ಮಾತಾಡ್ತಾರೆ. ಇವೆಲ್ಲ ಸರಿ ಇಲ್ಲ. ಸಬ್ ಇನ್ಸ್ಪೆಕ್ಟ್ರ್ ಏನು ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡ್ಬೇಕು, ಆ ಕೆಲಸ ಮಾಡಬೇಕು. ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ. ಹಾಗಾಗಿ DD mines phone ತೆಗಿಲಿಲ್ಲ. RTO madam ನಾಳೆ ಬರ್ತೀನಿ ಅಂತ ಹೇಳಿದರೆ. ಹಾಗಾಗಿ ಈ ಒಂದು ದಂಧೆನ ನಿಲ್ಲಿಸದೆ ಹೋದರೆ ಜಿಲ್ಲಾಡಳಿತಕ್ಕೂ ಕೆಟ್ಟ ಹೆಸರು, ಸರ್ಕಾರಕ್ಕೂ ಕೆಟ್ಟ ಹೆಸರು, MLAಗೂ ಕೆಟ್ಟ ಹೆಸರು. MLA ಲೂಟಿ ಮಾಡಿ ಅಂತ ಹೇಳಿಲ್ಲ, ಆದರೆ ಇದೆಲ್ಲ ಕಡಿವಾಣ ಹಾಕ್ಬೇಕು. ಹಾಗಾಗಿ ಸಿದ್ದರಾಮಯ್ಯ ಬರೋರು ಇವೆಲ್ಲ ಮಾಡಿದವರೆ ಅದು ಮುಂದಿನ ಪರಿಣಾಮನ ಅಧಿಕಾರಿಗಳು ಎದುರಿಸ್ಬೇಕಾಯ್ತು. ನಾವೆಲ್ಲ ಕರ್ನಾಟಕ ಜನತೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ಕರ್ನಾಟಕ ಧೂಳಿಪಟ ಆಯ್ತದೆ. ಕರ್ನಾಟಕ ಎಲ್ಲನೂ ಮುಗಿಸ್ಬಿಡ್ತಾರೆ ಅವರು. ಕರ್ನಾಟಕನ ದುಡ್ಡುಗೋಸ್ಕರ ಮಾರ್ಕೊಂಡು ಲಂಚಕ್ಕೋಸ್ಕರ. ಅದು ನಾ ಹೇಳ್ತಿರೋದು ಭ್ರಷ್ಟ ಅಧಿಕಾರಿಗಳಿಗೆ, ಪ್ರಾಮಾಣಿಕ ಅಧಿಕಾರಿಗಳಿಗಲ್ಲ. ಇವತ್ತು ADC madam ಮಾಡಿದ ತಕ್ಷಣ ADC madam ಮಾಡಿದ್ರು, ಫೋನ್ ಮಾಡಿದ್ರು. ಹಾಗಾಗಿ ಪ್ರಾಮಾಣಿಕರಿಗೆ ನಾವು ಸ್ವಾಗತ ಮಾಡ್ತೀವಿ. ಇಲ್ಲಿ ಭ್ರಷ್ಟ ಅಧಿಕಾರಿಗಳು ಸೇರ್ಕೊಂಡು ನಮ್ಮ ಕರ್ನಾಟಕದ ಎಲ್ಲವನ್ನೂ ಮಾರ್ತಾರೆ. ಹಾಗಾಗಿ ಈ ಇಬ್ಬಂದಿತನ ನಾವು ಬಿಡಲ್ಲ ರೈತ ಸಂಘ. ಹಾಗಾಗಿ ನಾವು ತಹಸೀಲ್ದಾರರು ಕೊಟ್ಟಿದ್ವಿ, ಒಂದು ವಾರದೊಳಗೆ ಇದನ್ನ ಯಾಕೆ ನಾವು ನೀವು ಯಾಕೆ ನೀವು ಹಿಡಿಯೋಕೆ ನಿಮಗೆ ಪರ್ಮಿಷನ್ ಇಲ್ಲ ಅಂತಾರೆ. ನೀವು ಹಿಡಿದಿದ್ರೆ ನಾವ್ಯಾಕೆ ಹಿಡಿತಿದ್ವು? ನೀವು ಚೆಕ್ ಪೋಸ್ಟಿಂದ ಆಚೆ ಹೊಟ್ಟೋಯ್ತು. ನೀವು ಚೆಕ್ ಪೋಸ್ಟಲ್ಲಿ 28ನೇ ತಾರೀಕು ಟ್ರಿಪ್ ಸೀಟಿನ ನೀವು ಇಲ್ಲೇ ಹಿಡಿದು ಫೈನ್ ಹಾಕಿದರೆ ನಾವು ಯಾಕೆ ಹಿಡಿತಿದ್ವು ಹೇಳಿ ಅಧಿಕಾರಿಗಳೇ? ನೀವು ಮಾಡೋ ದುಡ್ಡು ಇಸ್ಕೊಂಬಿಟ್ಟಾಗ ನಮ್ಮ ಕೈ ಸಿಕ್ತು, ಅದು ನಾವು ಹಿಡಿದಿದ್ದೀವಿ. ಹಿಡಿದು ನಿಮ್ಗೆ ಯಾರು ನಾವು ಫೈನ್ ಹಾಕಿದ್ದಾನ? ನಾನು ನಿಮಗೆ ಫೋನ್ ಮಾಡಿ ಹೇಳಿದ್ದೀನಿ, ಪೊಲೀಸಿಗೆ ಫೋನ್ ಮಾಡಿ ಹೇಳಿದ್ದೀನಿ, ನೀವು ಯಾರು ಬರಲಿಲ್ಲ ಅಂದ್ರೆ ನಿಮ್ಮ ಅರ್ಥ ಏನದು? ಲಂಚ ಇಸ್ಕೊಂಡಿದಾರೆ ಅಂತ. ನಮಗೆ ನೀವು ಬೆದರಿಕೆ ಹಾಕಾಗ ಅವ್ನಿಗೇನು.
ನೋಡಿ, ಪೊಲೀಸ್ ಠಾಣೆಯವ್ರ ಬಗ್ಗೆ ಎಷ್ಟು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ರೈತ ಸಂಘದವರು. ಯಾಕೆ ಅಂತಂದರೆ, ಒಬ್ಬ ಪೊಲೀಸ್ ಕರ್ತವ್ಯ ನಿರತ ಪೊಲೀಸ್ ಅಧಿಕಾರಿ ಈ ರೀತಿ ಕಂಪ್ಲೇಂಟ್ ಬಂದಾಗ ಅದ್ರ ಬಗ್ಗೆ ಸರಿಯಾದ ವಿಚಾರಣೆ ಮಾಡಿ ಕಾನೂನಾತ್ಮಕವಾಗಿ ಏನು ಕಾನೂನು ವಿರೋಧಿ ಚಟುವಟಿಕೆ ಮಾಡೋರೆ ಅವ್ರ ಬಗ್ಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಬೇಕಾದಂಥ ಒಬ್ಬ ಪೊಲೀಸ್ ಅಧಿಕಾರಿ, ಠಾಣಾಧಿಕಾರಿ ನೋಡಿ, ರೈತ ಸಂಘದ ಮೇಲೇ ದೌರ್ಜನ್ಯ, ದಬ್ಬಾಳಿಕೆ ಮತ್ತು ಹೆದರಿಕೆ ಬೆದರಿಕೆ ಹಾಕುವಂಥದ್ದು. ಇವರೇನು ರೌಡಿಸಮ್ ಮಾಡೋದಕ್ಕೆ ಕೂತ್ಕೊಂಡಿದ್ದಾರಾ ಅಥವಾ ಕಾನೂನನ್ನು ರಕ್ಷಣೆ ಮಾಡೋದಕ್ಕೆ ಕೂತ್ಕೊಂಡಿದ್ದಾರಾ? ಜನಪರವಾಗಿರುವಂಥ ಕೆಲಸ ಮಾಡಬೇಕು, ಕಾನೂನಾತ್ಮಕವಾಗಿ ಕೆಲಸ ಮಾಡಬೇಕು. ಅದು ಬಿಟ್ಬಿಟ್ಟು ಬರೇ ರೋಲ್ ಕಾಲ್ ದಂಧೆನೇ ಮಾಡ್ಕೊಂಡಿರುವಂಥ ಪರಿಸ್ಥಿತಿ ಆದರೆ ಮತ್ತು ಸರ್ಕಾರ ಕಣ್ಮುಚ್ಕೊಂಡು ಕೂತ್ಕೊಂಡಿದೆಯಾ? ಇಂಥ ಅಧಿಕಾರಿಗಳು ಇಮ್ಮಿಡಿಯೇಟಾಗಿ ಎತ್ತಂಗಡಿ ಮಾಡಬೇಕು, ಮನೆಗೆ ಹೋಗ್ಬಿಡ್ಬೇಕು. ಇಂಥವ್ರು ಇರಲೇಬಾರ್ದು ಕರ್ತವ್ಯದಲ್ಲಿ, ಮನೆಗೆ ಕಳಿಸ್ಬಿಡಿ ದಯಮಾಡಿ. ಹಾಗೆ ನೋಡಿ, ಇದು ADC ಮೇಡಮ್ನವರು ಏನೋ ಬಂದು ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಅವರ ಒಂದು ಜವಾಬ್ದಾರಿಯುತವಾದಂಥ ಸ್ಥಾನ ಇದೆಯಲ್ಲ, ಆ ಸ್ಥಾನಕ್ಕೆ ತಕ್ಕವಾಗಿ ಅವ್ರು ಮಾತಾಡಿದ್ದಾರೆ. ತಹಸೀಲ್ದಾರು ಒಂದು ವಾರ ಏನಕ್ಕೆ ಬೇಕು ಅವ್ರ ಗಡುವು? ಇಮಿಡಿಯೇಟಾಗಿ ಠರಾವು ಹೊರಡಿಸಿ ಒಂದೇ ದಿವಸದಲ್ಲಿ ಸೀಸ್ ಮಾಡಿಸಿ ಗಾಡಿಗಳನ್ನ. ಸಂಬಂಧಪಟ್ಟಂಥ ಅಧಿಕಾರಿ ಮಾಲೀಕ ಯಾವನವನೇ ಕೇಸ್ ಹಾಕ್ಸಿ ಅವನ ಮೇಲೆ. ನಿಮ್ಗೆ ಯಾಕ್ರಿ ಬೇಕು ಒಂದು ವಾರ? ಏನಕ್ಕೆ ಕೂತ್ಕೊಂಡಿದ್ದೀರಾ? ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ. ಒಂದೊಂದು ವಾರ 10 ದಿವಸ ಟೈಮ್ ತೊಗೊಂಡ್ರೆ ಎಷ್ಟು ಲೋಡ್ಗಳು ಹೋಗ್ತಾವ್ರಿ ಇಂಥವು? ಹಾಂ, ಇಂಥ ಕೇಸ್ಗಳು ಏನೋ ಯಾವಾಗಲೂ ಕಾವಲು ಕಾಯ್ಕೊಂಡು ಕೂತ್ಕೊಂಡಿರ್ತಾರ. ನೀವಿರೋದು ಏನಕ್ಕೆ? ಕರ್ನಾಟಕದ ಒಡಲನ್ನ ಬಗ್ದು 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 ಬಾಚಿ ಕಳಿಸ್ತಾ ಇದ್ದೀರ ನೀವು. ನಾಳೆ ದಿವಸ ನಿಮ್ಮ ಮಕ್ಕಳು, ನಿಮ್ಮ ಮರಿಗಳದ್ದು ಕತೆಗಳು ಏನಾಗ್ತೈತೆ ಅಂತ ಯೋಚನೆ ಮಾಡಿರಿ ಫಸ್ಟು. ಹಾಂ, ಜೀವನ ಇದೇ ರೀತಿ ಇರೋದಿಲ್ಲ, ಪ್ರಕೃತಿ ಇದೇ ರೀತಿ ಇರೋದಿಲ್ಲ. ಒಂದು ಸಲ ಪ್ರಕೃತಿ ಮಗಚಾಕಿದ್ರೆ ಇಡೀ ಒಂದು ಕರ್ನಾಟಕದ ಚಿತ್ರಣನೇ ಬದಲಾಗ್ಬಿಡ್ತೈತೆ. ಕಣ್ಣಾರೆ ನೋಡಿದ್ದೀರಾ, ಕೊಡಗು ಏನಾಗಿದೆ, ಕೇರಳ ಏನಾಯಿತು. ಅನಾಹುತ ಒಂದು ಸಲ ಭೀಕರವಾದಂಥ ಅನಾಹುತ ಸಂಭವಿಸಿದ್ರೆ ಪ್ರಕೃತಿ ಮುನಿಸ್ಕೊಂಡ್ರೆ ಏನೇನಾಗುತ್ತೆ ಅನ್ನೋಂಥದ್ದು. ಹಾಂ, ಮಕಡೆ ಮಲಗಿಸ್ಬಿಡ್ತೈತೆ ಹಂಗೆ ಪ್ರಕೃತಿ. ಫಸ್ಟು ನಾವು ಯಾರಿಗೆ ಮಾನ್ಯತೆ ಕೊಡದೆ ಇದನ್ನು ನೈಸರ್ಗಿಕವಾಗಿ ಪ್ರಕೃತಿದತ್ತವಾಗಿ ಏನೈತೆ ಅದನ್ನು ಕಾಪಾಡ್ಕೊಳ್ಳೋದಕ್ಕೆ ದಯಮಾಡಿ ನೀವೆಲ್ಲ ಸಹಕಾರ ಕೊಡಬೇಕು. ನೋಡಿ, ರೈತ ಸಂಘದವರು ಏನೂ ಇಲ್ಲದೆ ಇದನ್ನು ಪಾಪ ನಿಸ್ವಾರ್ಥವಾಗಿ ಒಂದು ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ನೀವು ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ಅನ್ನ ತಿಂತಾಯಿದ್ದೀರಾ, ಜನಗಳ ಹತ್ರ ತೆರಿಗೆ ವಸೂಲು ಮಾಡಿ ಕೊಡೋವಂಥ ಸಂಬಳ ನಿಮಗೆ. ಹಾಂ, ಸಂಬಳ ಗಿಂಬಳ ಎಲ್ಲ ತಿನ್ಕೊಂಡು ಹೊಟ್ಟೆ ಬರೆಸ್ಕೊಂಡು ಮೈಯಲ್ಲಿ ಕೊಬ್ಬುಗಳು ಬೆಳೆಸ್ಕೊಂಡು ಏನು ಬೇಕು ಈ ದರಿದ್ರದ ಬಾಳ್ಗಳು ನಿಮಗೆ? ಇದಕ್ಕಿಂತ ಎಲ್ಲರೂ ಕೂಲಿನಾಲಿ ಮಾಡಿ ಬದುಕೋಗ್ರಿ, ಕಳ್ತನ ಮಾಡಿರಿ, ದರೋಡೆ ಮಾಡಿರಿ, ಹಗಲು ದರೋಡೆ. ಹಾಂ, ಜನಗಳನ್ನ ಇದು ಮಾಡಿಕೊಂಡು ಸರ್ಕಾರ ನೇಮಾರಿಸ್ಕೊಂಡು ಜನಗಳನ್ನ ನೇಮಾರಿಸ್ಕೊಂಡು ಯಾಕೆ ಬೇಕು ನಿಮ್ಗೆ ಈ ಬದುಕು?
ನೆಟ್ಟಿಗೆ ಕಾನೂನು ರಕ್ಷಣೆ ಮಾಡೋದಕ್ಕಾದ್ರೆ ಮಾಡಿರಿ, ಇಲ್ಲ ಹೋಗ್ರಿ ಮನೆಗೆ. ಬೇರೆ ಯಾರಾದರೂ ಬರ್ತಾರೆ ಒಳ್ಳೆ ಅಧಿಕಾರಿಗಳು. ಇವತ್ತು ನಿರುದ್ಯೋಗ ತಾಂಡವಾಡ್ತೈತೆ. ಕೆಲಸ ಬೇಕು ಅಂತ ಒದ್ದಾಡೋ ಅಂಥವ್ರು, ನಿಷ್ಠೆಯಿಂದ ಕೆಲಸ ಮಾಡೋ ಅಂಥವ್ರು ಸಿಕ್ಕಾಪಟ್ಟೆ ಇದ್ದಾರೆ. ನೀವೇ ಅಲ್ಲ, ದೇಶನ ಕಾಯೋರು ಅಥವಾ ರಾಜ್ಯನ ಕಾಯೋರು, ಕಾನೂನು ಕಾಯೋರು. ನೀವು ಈ ಥರ ಕಾನೂನು ಕಾಯೋರ ಬದಲು ಕತ್ತೆ ಕಾಯಿರಿ ಹೋಗಿ, ಒಂದು 100 ಕತ್ತೆಗಳು ತಗೊಂಡು ಪುಣ್ಯ ಬರ್ತೈತೆ. ದಯಮಾಡಿ ಗಮನ ಹರಿಸಿ. ಯಾರೇ ಆಗಲಿ, ಅಧಿಕಾರಿಗಳಾಗಲಿ, ರಾಜಕಾರಣಿಗಳಾಗಲಿ, ಫಸ್ಟು ನೈಸರ್ಗಿಕ ವಿಕೋಪ ಆಗ್ತಾ ಇರೋದೇ ಈ ರೀತಿ ಕಾರಣಗಳಿಗೆ. ನಿಸರ್ಗವನ್ನು ನಾಶ ಮಾಡೋವಂಥದ್ದನ್ನು ಬಿಡ್ರಿ, ಪ್ರಕೃತಿಯನ್ನು ಉಳಿಸಿ. ಪ್ರಕೃತಿ ಒಡಲನ್ನು ಉಳಿಸಿದ್ರೆ ನಾವು ನೀವು ಎಲ್ಲರೂ ಉಳಿತೀವಿ, ಇಲ್ಲ ಅಂದರೆ ಸಾಯ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.